Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 March 26ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಹಾಗೂ ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಮತ್ತು join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, chandrayana 3ರ vikram lander ಇಳಿದ ಸ್ಥಳದ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ್ ಶಕ್ತಿ, ಶಿವಶಕ್ತಿ, ಶಕ್ತಿ ಸ್ಥಳ, ದುರ್ಗಾ ಶಕ್ತಿ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. Chandrayana 3ರಲ್ಲಿ ಮುಖ್ಯವಾಗಿ ಎರಡು ಇಂಪಾರ್ಟೆಂಟ್ ಕಾಂಪೋನೆಂಟ್ಸ್ ಬರುತ್ತೆ. ಒಂದು ಲ್ಯಾಂಡರ್ ಆದಂತಹ ವಿಕ್ರಮ್, ಇನ್ನೊಂದು ರೋವರ್ ಪ್ರಜ್ಞಾನ್ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ Chandrayana 3ರ ಲ್ಯಾಂಡರ್ ಮತ್ತು ರೋವರ್ನ ಹೆಸರೇನು ಅಂತ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಲ್ಯಾಂಡರ್ ಏನಿದೆ ವಿಕ್ರಮ್ ಆಗುತ್ತೆ, ರೋವರ್ನ ಹೆಸರು ಪ್ರಜ್ಞಾನ್ ಆಗುತ್ತೆ. ಈ Chandrayana 3ರ ಲ್ಯಾಂಡರ್ ವಿಕ್ರಮ್ ಏನಿದೆ ಇದು ಚಂದ್ರನ ಮೇಲ್ಮೈ ಮೇಲೆ ಇಳಿಯುತ್ತೆ. ಆ ಚಂದ್ರನ ಮೇಲೆ ಇಳಿದಂತಹ ಸ್ಥಳಕ್ಕೆ ಒಂದು ಪಾಯಿಂಟ್ಗೆ ಶಿವಶಕ್ತಿ ಅಂತ ಹೇಳಿ ನರೇಂದ್ರ ಮೋದಿಯವರು ನಾಮಿನೇಟ್ ಮಾಡ್ತಾರೆ, ಅಂದ್ರೆ ನೇಮಿಂಗ್ ಮಾಡ್ತಾರೆ. ಆ ಒಂದು ಹೆಸರನ್ನ ನಾಮಿನೇಟ್ ಮಾಡ್ತಾರೆ, ಆ ಹೆಸರನ್ನ ಇಡ್ತಾರೆ ಶಿವಶಕ್ತಿ ಅಂತ. ಈ ಶಿವಶಕ್ತಿ ಅನ್ನುವಂತಹ ಹೆಸರಿಗೆ ಇವಾಗ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿರುತ್ತೆ. ಅಂತಾರಾಷ್ಟ್ರೀಯ ಖಗೋಳಶಾಸ್ತ್ರೀಯ ಒಕ್ಕೂಟ ಏನ್ ಮಾಡಿದೆ, ಈ ಹೆಸರನ್ನ ಅಫಿಷಿಯಲ್ ಆಗಿ ರೆಕಗ್ನೈಸೇಷನ್ ಮಾಡಿರುತ್ತೆ. ಸೊ ಹಾಗಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ Chandrayana 1ರ ಮೂನ್ ಇಂಪ್ಯಾಕ್ಟ್ ಪ್ರೋಬ್ 2008 ನವೆಂಬರ್ 14ರಂದು ಚಂದ್ರನ ಮೇಲ್ಮೈ ಮೇಲೆ ಇಳಿದಿತ್ತು. ಸೊ ಆ ಒಂದು ಸ್ಥಳವನ್ನ ಜವಾಹರ್ ಪಾಯಿಂಟ್ ಅಥವಾ ಜವಾಹರ್ ಸ್ಥಳ ಅಂತ ಕೂಡ ಕರೀತಾರೆ. ಇದು ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು Chandrayana 3ರ ರೋವರ್ನ ಹೆಸರೇನು? ಅದು ಪ್ರಜ್ಞಾನ್ ಆಗುತ್ತೆ. ಹಾಗೆ ಇತ್ತೀಚೆಗೆ isro ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದು ಏನು ಅಂದ್ರೆ ಪುಷ್ಪಕ್. ಈ ಪುಷ್ಪಕ್ ಅನ್ನೋದು RLV reusable launching vehicle ಆಗುತ್ತೆ.
ಅಂದ್ರೆ ಒಂದು ಉಪಗ್ರಹಗಳನ್ನ ನಾವು ಉಡಾವಣೆ ಮಾಡಬೇಕಾದ್ರೆ ರಾಕೆಟ್ ಅನ್ನ ಬಳಸ್ತೀವಿ. ಆ ರಾಕೆಟ್ ಅನ್ನ ಕೇವಲ ಒಂದು ಬಾರಿಗೆ ಮಾತ್ರ ಬಳಸೋಕೆ ಅವಕಾಶ ಇರುತ್ತೆ. ಒಂದು ಸಲ ಲಾಂಚ್ ಅನ್ನ ನಾವು ಬಳಸಿದ್ಮೇಲೆ ಅದು ರೀಯೂಸ್ ಆಗೋದಿಲ್ಲ, ಅದು ದಹಿಸಿ ಬಿಡುತ್ತೆ, ಅಂದ್ರೆ ಅದು ವೇಸ್ಟ್ ಆಗ್ಬಿಡುತ್ತೆ. ಆದ್ರೆ ಇವಾಗ ಅದನ್ನ ರೀಯೂಸಬಲ್ ಲಾಂಚ್ ವೆಹಿಕಲ್ ಅಂದ್ರೆ ಈ ಪುಷ್ಪಕ್ ಮೂಲಕ ಈ ಒಂದು ತಂತ್ರಜ್ಞಾನವನ್ನ ದೇಶೀಯವಾಗಿ ಅಭಿವೃದ್ಧಿಪಡಿಸಿರ್ತಾರೆ. ಈ ಒಂದು ಲಾಂಚ್ ವೆಹಿಕಲ್ ಅನ್ನ ಮಲ್ಟಿಪಲ್ ಟೈಮ್ಸ್ ನಾವೊಂದು ಉಪಗ್ರಹಗಳನ್ನ ಉಡಾವಣೆ ಮಾಡೋಕೆ ಬಳಸ್ಕೋಬಹುದು. ಇದರಿಂದ ಏನಾಗುತ್ತೆ, ಲಾಂಚಿಂಗ್ ಕಾಸ್ಟ್ ಏನಾಗುತ್ತೆ ಅಂದ್ರೆ ಒಂದು ಗ್ರಹಗಳನ್ನ, ಒಂದು ಉಪಗ್ರಹಗಳನ್ನ, ಒಂದು ಆರ್ಟಿಫಿಷಿಯಲ್ ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡೋಕೆ ಏನು ಒಂದು ಖರ್ಚಾಗತ್ತೆ ಅದು ಕಮ್ಮಿ ಆಗುತ್ತೆ ಈ ಒಂದು ಟೆಕ್ನಾಲಜಿ ಮುಖಾಂತರ. ಹಾಗೆ ರೀಸೆಂಟ್ ಆಗಿ ಯೋಮಿತ್ರ ಅನ್ನುವಂತ ಕಾನ್ಸೆಪ್ಟ್ ಕೂಡ ಸುದ್ದಿಯಲ್ಲಿದೆ. ಏನಿದು ಯೋಮಿತ್ರ? ಸೊ ಯೋಮಿತ್ರ ಅನ್ನೋದು ಗಗನ್ಯಾನ್ ಮಿಷನ್ ನ ಭಾಗವಾಗಿ ಅಭಿವೃದ್ಧಿಪಡಿಸಿರುವಂತಹ ಒಂದು ಒಮೆನಾಯ್ಡ್ ರೋಬೋಟ್ ಆಗುತ್ತೆ. ಒಮೆನಾಯ್ಡ್ ರೋಬೋಟ್ ಯೋಮಿತ್ರ ಆಗತ್ತೆ. ಮತ್ತು isro ನ ಅಧ್ಯಕ್ಷರು ಸೋಮನಾಥನ್ ಅವರು ಕೂಡ ಸುದ್ದಿಯಲ್ಲಿದ್ದಾರೆ. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ಅವರಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಅನ್ನ ರೀಸೆಂಟ್ ಆಗಿ ಕೊಟ್ಟಿರುತ್ತೆ. ಹಾಗೆ ಆದಿಚುಂಚನಗಿರಿ ಮಠ ಏನಿದೆ, ಕರ್ನಾಟಕದ ಆದಿಚುಂಚನಗಿರಿ ಮಠ ಏನಿದೆ ಅದು ವಿಜ್ಞಾತಂ ಪ್ರಶಸ್ತಿಯನ್ನ ಕೂಡ ಕೊಟ್ಟಿರುತ್ತೆ. ವಿಜ್ಞಾತಂ ಪ್ರಶಸ್ತಿಯನ್ನ ಯಾರಿಗೆ ಕೊಡುತ್ತೆ? isro ದ ಅಧ್ಯಕ್ಷರಾದಂತಹ ಎಸ್ ಸೋಮನಾಥನ್ ಅವರಿಗೆ ಕೊಟ್ಟಿರುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಸ್ತನ ಕ್ಯಾನ್ಸರ್ನಿಂದ ಜಾಗತಿಕವಾಗಿ 2022ರಲ್ಲಿ ಎಷ್ಟು ಸಾವುಗಳು ಸಂಭವಿಸಿವೆ ಅಂತ ಪ್ರಶ್ನೆ. ಆಯ್ಕೆಗಳು 6 ಲಕ್ಷ, 7 ಲಕ್ಷ, 8 ಲಕ್ಷ, 9 ಲಕ್ಷ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ 2022ರಲ್ಲಿ ಜಾಗತಿಕವಾಗಿ 6,70,000 ಒಂದು ಸಾವುಗಳು ಸ್ತನ ಕ್ಯಾನ್ಸರ್ ಇಂದ ಸಂಭವಿಸಿರುತ್ತೆ. ಈ ಒಂದು ಸ್ತನ ಕ್ಯಾನ್ಸರ್ಗೆ ಸಂಬಂಧಿಸಿದಂತೆ ರೀಸೆಂಟ್ ಆಗಿ ಒಂದು ವರದಿಯನ್ನ ಬಿಡುಗಡೆ ಮಾಡ್ತಾರೆ. ಯಾರು ವರದಿಯನ್ನ ಬಿಡುಗಡೆ ಮಾಡ್ತಾರೆ ಅಂದ್ರೆ ಭಾರತೀಯ ವೈದ್ಯಕೀಯ ಮಂಡಳಿಯವರು ಒಂದು ವರದಿಯನ್ನ ಬಿಡುಗಡೆ ಮಾಡ್ತಾರೆ. ಈ ವರದಿ ಏನ್ ಹೇಳುತ್ತೆ ಅಂತಂದ್ರೆ ನಮ್ಮ ದೇಶದ ಪೂರ್ವ ಮತ್ತು ಈಶಾನ್ಯ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಮತ್ತು ನಾರ್ತ್ ದೆಹಲಿಯಲ್ಲಿ ಈ ಸ್ತನ ಕ್ಯಾನ್ಸರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಒಂದು ಕೇಸಸ್ಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ 2016ರಲ್ಲಿ ಪ್ರತಿ 1 ಲಕ್ಷ ಜನರಿಗೆ ಸ್ತನ ಕ್ಯಾನ್ಸರ್ನಿಂದ ಸಂಭವಿಸುವ ಸಾವಿನ ಪ್ರಮಾಣ ಏನಿತ್ತು ಅಂದ್ರೆ 515.4ರಷ್ಟು ಇತ್ತು. ಇನ್ನು ಮುಖ್ಯವಾಗಿ ಬೆಂಗಳೂರು, ಚೆನ್ನೈ ಮತ್ತು ದೆಹಲಿಯಲ್ಲಿ ಈ ಸ್ತನ ಕ್ಯಾನ್ಸರ್ಗಳಿಂದ ಸಾವಿನ ಸಂಖ್ಯೆ ಏನಿದೆ ಅದು ನಮಗೆ ಹೆಚ್ಚಾಗಿ ಈ ಒಂದು ನಗರಗಳಲ್ಲಿ ಕಂಡು ಬರ್ತಾ ಇದೆ. ಬೆಂಗಳೂರು, ಚೆನ್ನೈ ಮತ್ತು ದೆಹಲಿಯಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಇತ್ತೀಚೆಗೆ ಇನ್ನೊಂದು ಕ್ಯಾನ್ಸರ್ ಸುದ್ದಿಯಲ್ಲಿದೆ, ಯಾವುದು ಅಂದ್ರೆ ಗರ್ಭಕಂಠ ಕ್ಯಾನ್ಸರ್. ಈ ಗರ್ಭಕಂಠ ಕ್ಯಾನ್ಸರ್ ಯಾವುದರಿಂದ ಬರುತ್ತೆ ಅಂದ್ರೆ ಹ್ಯೂಮನ್ ಪ್ಯಾಪಿಲೋಮ್ ವೈರಸ್, HPV ಅಂತ ಕರೀತಾರೆ. ಹ್ಯೂಮನ್ ಪ್ಯಾಪಿಲೋಮ್ ವೈರಸ್ ಇಂದ ಬರುತ್ತೆ, ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇದು ಕೂಡ ಮಹಿಳೆಯರಲ್ಲಿ ಕಂಡು ಬರುತ್ತೆ.
ಮುಂದಿನ ಪ್ರಶ್ನೆ, ಸಂಧ್ಯಾ ಸುರಕ್ಷಾ ಯೋಜನೆಗೆ ಎಷ್ಟು ವರ್ಷ ಮೇಲ್ಪಟ್ಟವರು ಅರ್ಹರಾಗಿರುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು 50 ವರ್ಷ, 55 ವರ್ಷ, 60 ವರ್ಷ, 65 ವರ್ಷ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸಂಧ್ಯಾ ಸುರಕ್ಷಾ ಯೋಜನೆ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗುತ್ತೆ. ಈ ಯೋಜನೆಗೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರುವಂತಹ 60 ವರ್ಷ ಮೇಲ್ಪಟ್ಟವರು ಈ ಒಂದು ಪಿಂಚಣಿ ಯೋಜನೆಗೆ ಅರ್ಹ ಆಗಿರ್ತಾರೆ. ಈ ಯೋಜನೆಯನ್ನ ಪಡ್ಕೋಬೇಕಾದ್ರೆ ಅವ್ರಿಗೆ ವಾರ್ಷಿಕ ಆದಾಯದ ಮಿತಿಯನ್ನ ಹೇರಲಾಗಿದೆ. ಎಷ್ಟಂತಂದ್ರೆ 32,000 ರೂಪಾಯಿಗಳ ಒಳಗಡೆ ಅವರ ಒಂದು ವಾರ್ಷಿಕ ಆದಾಯ ಇರಬೇಕಾಗತ್ತೆ. 32,000ಕ್ಕಿಂತ ಹೆಚ್ಚಿತ್ತು ಅಂದ್ರೆ ಅವರು ಎಲಿಜಿಬಲ್ ಇರೋದಿಲ್ಲ. 60 ವರ್ಷ ಅಥವಾ ಮೇಲ್ಪಟ್ಟ ವಯಸ್ಸಿನ ಹಿರಿಯರನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡೋಕೆ ಈ ಸಂಧ್ಯಾ ಸುರಕ್ಷಾ ಯೋಜನೆಯನ್ನ 2007ರಲ್ಲಿ ಆರಂಭ ಮಾಡ್ತಾರೆ. 2007 ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸಣ್ಣ ರೈತರು ಇರಬಹುದು, ಅತಿ ಸಣ್ಣ ರೈತರು ಇರಬಹುದು, ಕೃಷಿ ಕಾರ್ಮಿಕರು, ನೇಕಾರರು ಮತ್ತು ಮೀನುಗಾರರು ಈ ಯೋಜನೆಯ ಫಲಾನುಭವಿಗಳಾಗ್ತಾರೆ. ಯಾರ್ಯಾರು ಫಲಾನುಭವಿ ಇರ್ತಾರೆ, ಬೆನಿಫಿಷಿಯರಿ ಯಾರ್ಯಾರು ಇರ್ತಾರೆ? ಸಣ್ಣ ರೈತರು, ಅತಿ ಸಣ್ಣ ರೈತರು, ಕೃಷಿ ಕಾರ್ಮಿಕರು, ನೇಕಾರರು ಮತ್ತು ಮೀನುಗಾರರು ಈ ಯೋಜನೆಗೆ ಅರ್ಹರಾಗ್ತಾರೆ. ಈ ಯೋಜನೆಯಲ್ಲಿ ಒಂದು ಎವ್ರಿ ಮಂತ್ ಅವರಿಗೆ 1200 ರೂಪಾಯಿಗಳಷ್ಟು ಒಂದು ಪಿಂಚಣಿ ಸಿಗುತ್ತೆ. 1200 ರೂಪಾಯಿಗಳಷ್ಟು ಒಂದು ಪಿಂಚಣಿ ಸಿಗುತ್ತೆ. ಹಾಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಇನ್ನೊಂದು ಯೋಜನೆ ಸುದ್ದಿಯಲ್ಲಿದೆ, ವಯೋವೃದ್ಧರಿಗೆ 80 ವರ್ಷ ಮೇಲ್ಪಟ್ಟ ಒಂದು ವಯೋವೃದ್ಧರ ಸಲುವಾಗಿ ಅನ್ನ ಸುವಿಧಾ ಯೋಜನೆಯನ್ನ ಒಂದು ಲಾಂಚ್ ಮಾಡ್ತಾರೆ. ಏನು ಈ ಯೋಜನೆ ಉದ್ದೇಶ ಅಂತಂದ್ರೆ, 80 ವರ್ಷ ಮೇಲ್ಪಟ್ಟ ವಯೋವೃದ್ಧರು ಇರುವಂತಹ ಮನೆಗಳಿಗೆ ಫುಡ್ ಡೆಲಿವರಿ ಆಪ್ ಮೂಲಕ ಆಹಾರ ಧಾನ್ಯಗಳನ್ನ ಪೂರೈಕೆ ಮಾಡುವಂತಹ ಯೋಜನೆ ಇದಾಗುತ್ತೆ. ಅಂದ್ರೆ ಮನೆ ಬಾಗಿಲಿಗೆ ಅವರಿಗೆ ಆಹಾರ ಧಾನ್ಯಗಳನ್ನ ಪೂರೈಕೆ ಮಾಡ್ತಾರೆ. ಯಾರಿಗೆ? 80 ವರ್ಷ ಮೇಲ್ಪಟ್ಟ ವಯೋವೃದ್ಧರಿಗೆ ಅನ್ನ ಸುವಿಧಾ ಯೋಜನೆಯ ಹೆಸರು. ಮುಂದಿನ ಪ್ರಶ್ನೆ, ಇರಾನ್ ದೇಶದ ಕರೆನ್ಸಿ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಡಾಲರ್, ರಿಯಾಲ್, ಪೆಸೋ, ಯೆನ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಇರಾನ್ ದೇಶದ ಕರೆನ್ಸಿಯ ಹೆಸರು ರಿಯಾಲ್ ಆಗುತ್ತೆ. ಇರಾನ್ನ ಕರೆನ್ಸಿ $1ಗೆ 6.13 ಲಕ್ಷ ರಿಯಾಲ್ಗಳಾಗಿದೆ. ಅಂದ್ರೆ ಕರೆನ್ಸಿಯ ಮೌಲ್ಯ ಕುಸಿತ ಆಗ್ತಾ ಇದೆ. ಇರಾನ್ನ ಕರೆನ್ಸಿ ಯಾವುದು? ರಿಯಾಲ್. ಇದರ ಮೌಲ್ಯ ಕುಸಿತಕ್ಕೆ ಒಳಗಾಗಿದೆ. ಸೊ ಡಾಲರ್ನ ಎದುರು ಅದರ ಮೌಲ್ಯ ಎಷ್ಟಾಗಿದೆ? $1ಗೆ 6,13,500 ರೂಪಾಯಿಗಳಷ್ಟು ಕುಸಿತವನ್ನ ಇರಾನ್ ದೇಶದ ಕರೆನ್ಸಿ ರಿಯಾಲ್ ಅನುಭವಿಸ್ತಾ ಇದೆ. ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಇರಾನ್ ಈ ಭಾಗದಲ್ಲಿ ಬರುತ್ತೆ. ಇರಾನ್ ರಾಜಧಾನಿ ಯಾವುದು ಅಂದ್ರೆ ಟೆಹರಾನ್. ಇರಾನ್ನ ರಾಜಧಾನಿ ಟೆಹರಾನ್ ಆಗುತ್ತೆ. ಇರಾನ್ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಈ ಭಾಗದಲ್ಲಿ ಕ್ಯಾಸ್ಪಿಯನ್ ಸಮುದ್ರ ಕಂಡುಬರುತ್ತೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಇರಾನ್ ಯಾವ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ? ಕ್ಯಾಸ್ಪಿಯನ್ ಸಮುದ್ರ ಕಂಡುಬರುತ್ತೆ.
ಇನ್ನು ಇರಾನ್ನ ಸುತ್ತಮುತ್ತ ಇರುವಂತಹ ದೇಶಗಳು ಯಾವ್ದ್ಯಾವುದು? ತುರ್ಕಮೇನಿಸ್ತಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಹಾಗೆ ಇರಾಕ್, ಹಾಗೆ ಅಜರ್ಬೈಜಾನ್, ಇವೆಲ್ಲ ದೇಶಗಳು ಈ ಒಂದು ಇರಾನ್ನ ಸುತ್ತಮುತ್ತ ಕಂಡುಬರುತ್ತೆ. ಮುಖ್ಯವಾಗಿ ಇರಾನ್ ಮತ್ತು ಭಾರತ ಒಂದು ಬಂದರನ್ನ ಅಭಿವೃದ್ಧಿಪಡಿಸಿದೆ. ಯಾವುದು ಅಂತಂದ್ರೆ ಚಾಬಹಾರ್ ಬಂದರು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಾಬಹಾರ್ ಬಂದರನ್ನ ಯಾವ ಎರಡು ದೇಶಗಳು ಅಭಿವೃದ್ಧಿಪಡಿಸಿದೆ ಅಥವಾ ಯಾವ ಎರಡು ದೇಶಗಳ ನಡುವೆ ಇದರ ಒಂದು ಒಡಂಬಡಿಕೆ ಇದೆ ಅಂತ ಕೇಳಿದ್ರೆ ಭಾರತ ಮತ್ತು ಇರಾನ್ ನಡುವೆ ಈ ಒಂದು ಒಡಂಬಡಿಕೆ ಇರುತ್ತೆ. ಚಾಬಹಾರ್ ಬಂದರಿರೋದು ಇರಾನ್ನಲ್ಲಿದೆ. ಅದೇ ರೀತಿ ಪಾಕಿಸ್ತಾನದಲ್ಲಿ ಒಂದು ಬಂದರು ಬರುತ್ತೆ, ಗ್ವಾದಾರ್ ಬಂದರು. ಗ್ವಾದಾರ್ ಬಂದರು ಇದನ್ನ ಚೀನಾ ಪಾಕಿಸ್ತಾನದ ಜೊತೆಗೆ ಸೇರಿ ಅಭಿವೃದ್ಧಿ ಪಡಿಸ್ತಾ ಇದೆ ಗ್ವಾದಾರ್ ಬಂದರನ್ನ. ಎರಡೂ ಬಂದರುಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ನಲ್ಲಿ. ಚಾಬಹಾರ್ ಬಂದರಿರೋದು ಇರಾನ್ನಲ್ಲಿ, ಗ್ವಾದಾರ್ ಬಂದರಿರೋದು ಪಾಕಿಸ್ತಾನಲ್ಲಿ. ಮುಂದಿನ ಪ್ರಶ್ನೆ, ವಿಶ್ವ ಕರಡಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು March 26, March 25, March 24, March 23. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಪ್ರತಿ ವರ್ಷ ಮಾರ್ಚ್ 23ರಂದು ವಿಶ್ವ ಕರಡಿ ದಿನವನ್ನ ಆಚರಣೆ ಮಾಡ್ತಾರೆ. ಸೊ ರೀಸೆಂಟ್ ಆಗಿ ಈ ಒಂದು ಬನ್ನೇರುಘಟ್ಟದಲ್ಲಿ ವಿಶ್ವ ಕರಡಿ ದಿನಾಚರಣೆಯನ್ನ ಆಚರಣೆ ಮಾಡಿದ್ರು. ಮುಂದಿನ ಪ್ರಶ್ನೆ, ಕಾರ್ಲೋಸ್ ಸೆಂಜ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು badminton, cricket, football, Formula 1 race. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಕಾರ್ಲೋಸ್ ಸೆಂಜ್ ಏನಿದ್ದಾರೆ ಫಾರ್ಮುಲಾ 1 ರೇಸ್ನ ಒಂದು ಚಾಲಕರಾಗ್ತಾರೆ. ಫೆರಾರಿ ತಂಡದ ಕಾರ್ಲೋಸ್ ಸೆಂಜ್ ಅವರು ರೆಡ್ ಬುಲ್ಸ್ ಫಾರ್ಮುಲಾ 1 ರೇಸ್ ಅನ್ನ ಜಯಿಸಿರ್ತಾರೆ. ರೆಡ್ ಬುಲ್ ಫಾರ್ಮುಲಾ 1 ರೇಸ್ ಅನ್ನ ಅವರು ವಿನ್ ಆಗಿದ್ದಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಮುಂದ್ಗಡೆನೆ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಏನು ಜಾಯಿನ್ ಬಟನ್ ವಿಶೇಷತೆ ಅಂತಂದ್ರೆ, ನೀವು ಜಾಯಿನ್ ಬಟನ್ ನಲ್ಲಿ ಜಾಯಿನ್ ಆದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಚರ್ಚಾ ಮೇಳ ಏನಿರುತ್ತೆ, ಸೊ ಅದು ತಮಗೆ ಲಭ್ಯವಿರುತ್ತೆ. ಸೊ ಆ ಒಂದು ಚರ್ಚಾ ಮೇಳದ ಕ್ಲಾಸ್ ಏನಿರುತ್ತೆ ಅದು ಆಡ್ಸ್ ಫ್ರೀ ಇರುತ್ತೆ, ಯಾವುದೇ ರೀತಿ ಆಡ್ಸ್ ಬರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ. ಅದೇ ರೀತಿ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ. ಓಲ್ಡ್ ಕ್ವಶನ್ ಪೇಪರ್ನ ಡಿಸ್ಕಷನ್ ಸಿರೀಸ್ ಅವೈಲೇಬಲ್ ಇರುತ್ತೆ. ಸೊ ನೀವೇನಾದ್ರೂ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ಜಾಯಿನ್ ಆದ್ರೆ, ಒಂದು ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಏನಿದೆ ಅದು ಉಚಿತವಾಗಿ ತಾವು ಪಡ್ಕೋಬಹುದು. ಅದೇ ರೀತಿ join to learn official ಆಪ್ನಲ್ಲಿ KAS mains course ಇರುತ್ತೆ, PDO course, ಹಾಗೆ ವಿಲೇಜ್ ಅಕೌಂಟೆಂಟ್ ಏನಿರುತ್ತೆ ಒಂದು ಗ್ರಾಮ ಆಡಳಿತ ಅಧಿಕಾರಿ, ಆ ಒಂದು ಪರೀಕ್ಷೆಯ ತಯಾರಿಗೆ ನೋಟ್ಸ್, ಟೆಸ್ಟ್ ಸೀರೀಸ್ಗಳು ಅವೈಲೇಬಲ್ ಇರುತ್ತೆ. ಒಂದ್ಸಲ ತಾವು ಆಪ್ ಅನ್ನ ಚೆಕ್ ಮಾಡ್ಕೋಬಹುದು. ಅದೇ ರೀತಿ 2024 ಹಾಗೂ 2023 2 ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಕ್ಲಾಸಸ್ಗಳು ಕೂಡ join to learn ಆಪ್ನಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಆಪ್ ಅನ್ನ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.